ಫ್ರೆಂಡ್ಸ್, ನಿಮಗೆ ನೆನಪಿರ್ಬೋದು, ಸರ್ ಕೆಲವು ತಿಂಗಳ ಹಿಂದೆ ಅಷ್ಟೇ ಇಬ್ಬರು ಒಂದು ಹೆಣ್ಣು ಮಕ್ಕಳಿಗೆ ಹೆಲ್ಪನ್ನು ಮಾಡಿರ್ತಾರೆ. ಅಂದರೆ ಫೀಸ್ ಕಟ್ಟೋಕ್ಕೆ ದುಡ್ಡಿರೋದಿಲ್ಲ, ಜೊತೆಗೆ ಹಾಲ್ ಟಿಕೆಟ್ ಕೂಡ ಕೊಡ್ತಾ ಇರೋದಿಲ್ಲ. ಸೊ ಎಂಟನೇ ಕ್ಲಾಸ್ ಒಬ್ಬರು, ಇನ್ನೊಬ್ಬರು ಪಿ ಯು ಸಿ. ಸೊ ಅವರು ಇದೀಗ ಡಿಸ್ಟಿಂಕ್ಷನನ್ನು ಬಂದಿದ್ದಾರೆ. ಆ ಒಂದು ವಿಚಾರ ಭಾಳಷ್ಟು ರೀತಿಯಲ್ಲಿ ಖುಷಿ ತರಿಸುವಂಥ ವಿಚಾರ. ಪ್ರತಾಪ್ ಅವರು ದುಡ್ಡು ಕೊಟ್ಟು ಅವರಿಗೆ ಒಂದು ಹಾಲ್ ಟಿಕೆಟನ್ನು ಕೂಡ ಕೊಡಿಸ್ತಾರೆ. ಫೀಸ್ ಕಟ್ಟಿರೋದಿಲ್ಲ ಇಬ್ಬರು ಹೆಣ್ಣು ಮಕ್ಕಳಿಗೆ, ಭಾಳಷ್ಟು ಕಷ್ಟ ಕೂಡ ಇರುತ್ತೆ. ಅವರ ಒಂದು ಮನೆಗೆ ಹೋಗಿ ಚೆಕ್ಕನ್ನು ಕೊಡ್ತಾರೆ, ಸ್ವಲ್ಪ ಕ್ಯಾಶನ್ನು ಕೂಡ ಕೊಡ್ತಾರೆ. ಆದಷ್ಟು ಬೇಗ ಫೀಸನ್ನು ಕಟ್ಟಿ ಚೆನ್ನಾಗಿ ಎಕ್ಸಾಮನ್ನು ಬರೀರಿ, ಹಾಲ್ ಟಿಕೆಟ್ ಇಸ್ಕೊಳ್ಳಿ ಅಂತ ಕೂಡ ಪ್ರತಾಪ್ ಅವರು ಹೋಗಿ ಮನೆಗೆ ಹೋಗಿ ಮಾತನಾಡಿಸಿ ಬಂದಿರ್ತಾರೆ. ಸೊ ಅವರು ಇದೀಗ ಡಿಸ್ಟಿಂಕ್ಷನನ್ನು ಬಂದಿದ್ದು ಭಾಳಷ್ಟು ರೀತಿಯಲ್ಲಿ ಖುಷಿಯಾಗಿದೆ. ಪ್ರತಾಪ್ ಅವರದಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಪ್ರತಾಪ್ ಅವರ ಹೆಲ್ಪಿಂಗ್ ನೇಚರ್ ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್. ಭಾಳಷ್ಟು ಜನರಿಗೂ ಕೂಡ ಒಂದು ಒಳ್ಳೆ ಅಂದರೆ ಇಮೇಜ್ ಕ್ರಿಯೇಟ್ ಆಗಿದೆ ಪ್ರತಾಪ್ ಮೇಲೆ. ಪ್ರತಾಪ್ ನಿಜಕ್ಕೂ ಕೂಡ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ರು. ತುಂಬ ಅಂದರೆ ತುಂಬ ಹೆಲ್ಪಿಂಗನ್ನು ಕೂಡ ಮಾಡ್ತಾ ಇದ್ದಾರೆ ಪ್ರತಾಪ್ ಅವರು. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ರೀತಿಯ ವಿಡಿಯೋಸನ್ನು ಕೂಡ ನೋಡಿರ್ತೀರ. ಇದೀಗ ಅವರು ಇನ್ನು ಇಬ್ಬರು ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತುಂಬಾ ಹೆಲ್ಪ್ ಮಾಡಿದ್ರು. ಅದೇ ರೀತಿ ಅವರು ಭಾಳಷ್ಟು ರೀತಿಯಲ್ಲಿ ಚೆನ್ನಾಗಿ ಎಕ್ಸಾಮನ್ನು ಬರೆದು ಡಿಸ್ಟಿಂಕ್ಷನನ್ನು ಕೂಡ ಪಡೆದುಕೊಂಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಾಗೆ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲ ಕಡೆ ಭಾಳಷ್ಟು ಜನರು ಒಳ್ಳೆ ರೆಸ್ಪಾನ್ಸನ್ನು ಕೂಡ ನೀಡ್ತಿದ್ದಾರೆ.